Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸಮಾಜಸೇವಕರು ಇನ್ನು ಕೆಲವೇ ನಿಮಿಷಗಳಲ್ಲಿ ಈ ಒಂದು ಕುಸ್ತಿ ಪಂದ್ಯಾವಳಿಗೆ ಆಗಮಿಸ್ತಾ ಇದ್ದಾರೆ. ಶ್ರೀ ಆಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವ ಪ್ರಯುಕ್ತ ದಿವಂಗತ ಪೂಜ್ಯಗಳಾದ ಶ್ರೀ ಜಿ ರಾಮಯ್ಯರವರ ಆಶೀರ್ವಾದಗಳೊಂದಿಗೆ ಈಗಿನ ಪೂಜ್ಯಗಳು ಸೆಂಟ್ರಲ್ ಮಾಡಿಪ್ಪ ಈಗಿನ ಪೂಜ್ಯಗಳಾದಂತಹ ನಿವೃತ್ತ ಡಿವೈಎಸ್ಪಿ ಎಂ ಕೃಷ್ಣಪ್ಪರವರ ನೇತೃತ್ವದಲ್ಲಿ 2 ದಿನಗಳ ಕಾಲ ಈ ಒಂದು ಕುಸ್ತಿ ಪಂದ್ಯಾವಳಿಗಳು ಯಶಸ್ವಿಯಾಗಿ ನಡೆಯುತ್ತಿವೆ.
ಸೌಂಡ್ ಈ ದಿನ MULBAGAL ತಾಲೂಕಿನಲ್ಲಿ ಪರಂಪರಾನುಗತವಾಗಿ ಕುಸ್ತಿ ಪಂದ್ಯಾವಳಿ ನಡೀತಾ ಇತ್ತು. ಇದಕ್ಕೆ ಪೂಜ್ಯ ಗರಡಿ ರಾಮಣ್ಣನವರ ನೇತೃತ್ವದಲ್ಲಿ ಆಗ ನಡೀತಾ ಇತ್ತು.
ಲಂಗೋಟ ಬಿಡಪ್ಪ.
ಬಹಳಷ್ಟು ಪೈಲ್ವಾನರು ನಮ್ಮ MULBAGAL ತಾಲೂಕಲ್ಲಿದ್ದರು. ಆ ಒಂದು ಪರಂಪರೆ ನಶಿಸಿ ಹೋಗ್ತಾ ಇದೆ. ಇಂಥ ಒಂದು ಕಾಲಘಟ್ಟದಲ್ಲಿ ನಮ್ಮ ಪೈಲ್ವಾನ್ ಕೃಷ್ಣಪ್ಪನವರು ಈಗ ಅದನ್ನು ನೇತೃತ್ವವನ್ನು ವಹಿಸಿಕೊಂಡು ಈಗ ಒಂದು ಈ ಕಾರ್ಯಕ್ರಮಗಳನ್ನ ಆಯೋಜಿಸ್ತಾ ಇದ್ದಾರೆ. ನಿಜವಾಗ್ಲೂ ಇದು ಬಹಳ ಪ್ರಮುಖವಾಗಿ ನಮ್ಮ ದೇಶದಲ್ಲಿ
ಸುಮ್ಮನೆ ಕುತ್ಕೋಬೇಕು ದಯವಿಟ್ಟು.
ದೇಶ ಸದೃಢವಾಗಿರ್ಬೇಕಾದ್ರೆ ಮನುಷ್ಯ ಸದೃಢವಾಗಿರ್ಬೇಕು.
ನಡಿಯಾಗ ಎದುರು ಬನ್ನಿ, ಎದ್ದೇಳ ಮೇಲೆ.
ಯಾವಾಗ ಸದೃಢ ಬರುತ್ತೆ ಅಂತಂದ್ರೆ ಇಂಥ ಒಂದು ಕ್ರೀಡೆಗಳಲ್ಲಿ ಭಾಗವಹಿಸಿ ದೈಹಿಕವಾಗಿ ಗಟ್ಟಿಮುಟ್ಟಾದಾಗ ದೇಶ ಕೂಡ ಗಟ್ಟಿಮುಟ್ಟಿಯಾಗಿರುತ್ತೆ ಅಂತ ನಾನು ಆ ಹಿನ್ನೆಲೆ ಇವತ್ತು ನಮ್ಮ ಗರಡಿ
ಇಲಾಖೆಯವರಲ್ಲಿ ತಮ್ಮಲ್ಲಿ ವಿನಂತಿ, ದಯವಿಟ್ಟು ಸ್ವಲ್ಪ
ನಮ್ಮ ಆಚಾರ್ಯ ಅವರು ಕೃಷ್ಣಪ್ಪ ಇವರೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನ ಇದಕ್ಕೆ ನಮ್ಮ ಮಾಜಿ ಶಾಸಕರಾದಂಥ ಪ್ರೋತ್ಸಾಹ ಸುಮಾರು ವರ್ಷಗಳಿಂದ ಇದೆ.
ಉತ್ತಮ ರೀತಿಯಾದಂತಹ ಸಂಸದ ನಡೆಯುತ್ತಿದೆ.
ಅದೇ ರೀತಿಯಾಗಿ ಈಗ ನಮ್ಮ 2023ರ ಪರಾಜಿತ ಅಭ್ಯರ್ಥಿ ಆದಿನಾರಾಯಣ ಅವರು ಕೂಡ ಇದಕ್ಕೆ ಒಂದು ಸಹಕಾರವನ್ನು ಕೊಟ್ಟಿರ್ತಾರೆ. ಮುಂದಿನ ದಿನಗಳಲ್ಲಿ ಇದು ಇನ್ನೂ ಹೆಚ್ಚು ಹೆಚ್ಚಾಗಿ ಆಗಬೇಕು. ಅದಕ್ಕೆ ನಮ್ಮೆಲ್ಲರ ಸಹಕಾರ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂದರ್ಭದಲ್ಲಿ ನಾನು ಪೂಜ್ಯ ಗರಡಿ ರಾಮಣ್ಣವರನ್ನು ಸ್ಮರಿಸುತ್ತೇನೆ.
ಸೈಡ್ ಬನ್ನಿ, ಸೈಡ್ ಬನ್ನಿ. ಮೇನ್ ಸೈಡ್ ನಿಮ್ಮಷ್ಟೇ ನೀವು ಮಾಡ್ತಿರ್ಬೋದು.
ಯಾಕಂತಂದ್ರೆ ನಾನು ಚಿಕ್ಕವನಿದ್ದಾಗಿಂದ ನೋಡಿದ್ದೆ, ಬಹಳಷ್ಟು ಪೈಲ್ವಾನರನ್ನು ಬೆಳೆಸಿದ್ರು. ಆ ಪರಂಪರೆಯಲ್ಲಿ ಬಂದಂಥವರೇ ನಮ್ಮ ಪೈಲ್ವಾನ್ ಕೃಷ್ಣಪ್ಪನವರು. ಅವರು ಕೂಡ DSP ಆಗಿ ರಿಟೈರ್ಡ್ ಆಗಿದ್ದಾರೆ. ರಿಟೈರ್ಡ್ ಆಗಿದ್ದು ಅವರ ವಿಶ್ರಾಂತಿ ಜೀವನದಲ್ಲಿ ಈಗ ಈ ಒಂದು ಇದಕ್ಕೆ ಹೆಚ್ಚು ಮಹತ್ವ ಕೊಟ್ಟು ಇದರೊಂದಿಗೆ ಅವರು ತೊಡಗಿಸಿಕೊಂಡು ಈ ಕಾರ್ಯಕ್ರಮಗಳ ಆಯೋಜನೆ ಮಾಡ್ತಾ ಇರ್ತಕ್ಕಂಥದಕ್ಕೆ ಈ ಒಂದು ನಮ್ಮ ತಾಲೂಕಲ್ಲಿ ಈ ಕುಸ್ತಿ ಪಂದ್ಯಾವಳಿಗಳೇನು ನಡೆಸ್ತಾ ಕೊಡ್ತಾ ಇದ್ದಾರೋ ಅವ್ರಿಗೆಲ್ರಿಗೂ ಕೂಡ ಧನ್ಯವಾದಗಳು ಹೇಳ್ತೀನಿ.
ನಾಳೆ ರಾತ್ರಿ 8 ಗಂಟೆಗೆ ಶ್ರೀ ದ್ರೌಪದಿಯವರ ಸಂಗೀತ ಮಹೋತ್ಸವ ಅತಿ ವಿಜೃಂಭಣೆಯಿಂದ ನಡೆಯಲಿದೆ.
ಈ ಕುಸ್ತಿ ಪಂದ್ಯಾವಳಿಗಳು ಉತ್ತರ ಭಾರತದಲ್ಲಿ ಪಹಿಲ್ವಾನಿ ಅಂತಾರೆ. ಆಮೇಲೆ ಹೆಚ್ಚಾಗಿ ಪಂಜಾಬ್ ಮತ್ತು ಹರಿಯಾಣದಲ್ಲಿ ದಂಗಲ್ ಅಂತ ಹೇಳ್ತಾರೆ. ಈ ದಂಗಲಲ್ಲಿ ಬಹಳ ಪ್ರಮುಖವಾದಂಥ ಕ್ರೀಡೆ. ನಮ್ಮಲ್ಲಿ ಈ ಕ್ರೀಡೆಗೆ ಸ್ವಲ್ಪ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಸಿಗಬೇಕು ಅಂತ ಉತ್ತಮವಾಗಿ ಆಗಬೇಕು.
ಉತ್ತಮ ರೀತಿಯಾದಂತಹ ಸಂಸ್ಕೃತ
ಕ್ರೀಡಾಪಟುಗಳು ಕೂಡ ಯಾವುದೇ ಅಹಿತಕರ ಘಟನೆಗಳಿಲ್ಲದೆ ಸುಸೂತ್ರವಾಗಿ ನಡೆಸ್ಕೊಂಡು ಹೋಗ್ಬೇಕು ಅಂತ ಎಲ್ಲರಿಗೂ ಕೋರ್ತಾ ನಮಸ್ಕಾರ ಹೇಳ್ತೀವಿ. Thank you.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.